ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಎರಡು ಹೊಸ ಧಾರಾವಾಹಿಗಳು ಆರಂಭವಾಗಲಿದೆ. ನೂರು ಜನ್ಮಕ್ಕೂ ಧಾರಾವಾಹಿ ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಪ್ರಸಾರ ಆಗಲಿದೆ. ಇದೀಗ ವಧು ಎಂಬ ಹೆಸರಿನ ಇನ್ನೊಂದು ಧಾರಾವಾಹಿ ಘೋಷಣೆಯಾಗಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ವಧು ಧಾರಾವಾಹಿಯ ಪ್ರೋಮೋ ಬಿಡುಗಡೆಯಾಗಿದೆ. ವಧು ಎಂಬ ಶೀರ್ಷಿಕೆ ನೀಡಲಾಗಿದೆ. ಟಿ ಎನ್ ಸೀತಾರಾಮ್ ಅವರು ಮುಖ್ಯ ಭೂಮಿಕೆಯಲ್ಲಿ ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರೋಮೋದಲ್ಲಿ ಕತೆ ರಿವೀಲ್ ಆಗದಿದ್ದರೂ ಧಾರಾವಾಹಿ ಹೇಗಿರಬಹುದು ಎಂದು ವೀಕ್ಷಕರು ಅರ್ಥ ಮಾಡಿಕೊಳ್ಳುವಂತಿದೆ. ಇನ್ನು ಆ ಪ್ರೋಮೋದಲ್ಲಿ ಕೋರ್ಟ್ನ ಹೊರಾಂಗಣದಲ್ಲಿ ಹುಡುಗಿಯೊಬ್ಬಳು ಓಡಿ ಬರುತ್ತಿರುವುದು ಕಾಣುತ್ತದೆ. ಈ ಹುಡುಗಿ ಟಿ ಎನ್ ಸೀತಾರಾಮ್ ಅವರನ್ನು ಕೂಗುತ್ತಾಳೆ. ಲಾಯರ್ ಕೋಟ್ ಧರಿಸಿರುವ ಸೀತಾರಾಮ್ ಅವರು ಒಮ್ಮೆಲೆ ಹಿಂತಿರುಗಿ ನೋಡುತ್ತಾರೆ. ಅವಳು ಸೀತಾರಾಮ್ ಹತ್ತಿರ ಬಂದು ಮಾತನಾಡುತ್ತಾಳೆ. ನೀವು ಇಷ್ಟ ಅಂತ ಲಾಯರ್ ಆದ್ನೋ ಅಥವಾ ಲಾಯರ್ ಆಗಿದ್ದೀನಿ ಅಂತ ನೀವು ಇಷ್ಟ ಆದ್ರೂ ಗೊತ್ತಾಗ್ತಿಲ್ಲ, ನೀವೆಂದರೆ ಸ್ಫೂರ್ತಿ ಎನ್ನುತ್ತಾ ವಧು ಬರುತ್ತಾಳೆ. ನಂತರ ತನ್ನ ಪರಿಚಯ ಮಾಡಿಕೊಳ್ಳುತ್ತಾರೆ. ಆಗ ಟಿ ಎನ್ ಸೀತಾಮ ಸೀತಾರಾಮ್ ಅವರು ನೀವು ಯಾವ ಲಾಯರ್, ಕ್ರಿಮಿನಲ್ಲ ಎಂದು ಪ್ರಶ್ನೆ ಮಾಡಿದಾಗ ಆಕೆ ಇಲ್ಲ, ಡೈವರ್ಸ್ ಲಾಯರ್ ಎನ್ನುತ್ತಾಳೆ. ನಂತರ ಅವರ ಪುಸ್ತಕದ ಮೇಲೆ ಒಂದು ಆಟೋಗ್ರಾಫ್ ಕೇಳುತ್ತಾಳೆ. ಸೀತಾರಾಮ್ ಅವರು ಆಟೋಗ್ರಾಫ್ ನೀಡುತ್ತಾರೆ. ಅದಾದ ನಂತರದಲ್ಲಿ ಮುಂದೆ ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀಯಾ ಎಂದು ಸೀತಾರಾಮ್ ಅವರು ಆಕೆಯನ್ನು ಪ್ರಶ್ನೆ ಮಾಡುತ್ತಾರೆ. ಆಗ ಆಕೆ ನಾನು ಮದುವೆ ಆಗಬೇಕು ಎನ್ನುತ್ತಾಳೆ. ಅವಳ ಹೆಸರು ಏನು ಎಂದು ಕೇಳಿದಾಗ ಆಕೆ ನನ್ನ ಹೆಸರು ವಧು ಎಂದು ಹೇಳುತ್ತಾಳೆ. ಆ ಹೆಸರನ್ನು ಕೇಳಿಯೇ ಇವರಿಗೆ ಆಶ್ಚರ್ಯವಾಗುತ್ತದೆ. ವೀಕ್ಷಕರು ಈ ಪ್ರೋಮೋವನ್ನು ನೋಡಿ ಖುಷಿಯಾಗಿದ್ದಾರೆ. ನಾವು ಈ ಧಾರಾವಾಹಿಯನ್ನು ಖಂಡಿತ ನೋಡುತ್ತೇವೆ ಎಂದು ಕಾಮೆಂಟ್ಸ್ ಮೂಲಕ ತಮ್ಮ ಅಭಿಪ್ರಾಯ ತಿಳಿಸುತ್ತಿದ್ದಾರೆ.